ವಿಜಯನಗರ ಜಿಲ್ಲಾ ಕೇಂದ್ರ ಹೊಸಕೋಟೆಯಲ್ಲಿ ಮೇ ಇಪ್ಪತ್ತರಂದು ಜರುಗಲಿರುವ ಸಾಧನಾ ಸಮಾವೇಶದಲ್ಲಿ ಕ್ಷೇತ್ರದ ಜನತೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕೆಂದು ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಕ್ಷೇತ್ರದ ಜನತೆಗೆ ಹಾಗೂ ಸರ್ಕಾರದ ಪ್ರಯೋಜನಗಳನ್ನು ಪಡೆಯುವವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಮನವಿಯನ್ನ ಮಾಡಿದ್ದಾರೆ. ಅವರು ಮೇ ಹದಿನೇಳರಂದು ಪಟ್ಟಣದ ಪ್ರವಾಸಿ ಮಂದಿರದ ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಅಧಿಕಾರದ ಗದ್ದುಗೆ ಏರಿ ಕಳೆದೆರಡು ವರ್ಷಗಳಲ್ಲಿ ಜನರಿಗಾಗಿ ಜಾರಿಗೆ ತಂದಿರುವ ಯೋಜನೆಗಳ ಬಗ್ಗೆ ಚಿಂತಮಂಥನ ಮತ್ತು ಮನೆ ಮನೆಯ ಬಾಗಿಲಿಗೆ ಸರ್ಕಾರದ ಸೌಲಭ್ಯಗಳನ್ನು ಸಮರ್ಪಕವಾಗಿ ತಲುಪಿಸುವುದರ ಕುರಿತು ಸರ್ಕಾರ ಹಾಗೂ ಸರ್ಕಾರದ ಪರವಾಗಿ ಇಲಾಖೆಗಳು ಹಾಗೂ ಜನಪ್ರತಿನಿಧಿಗಳ ಪಾತ್ರ ಕಳೆದೆರಡು ವರ್ಷಗಳಿಂದ ಜನರಿಗಾಗಿ ಸರ್ಕಾರ ಆಡಳಿತ ನಡೆಸ್ತಾ ಬಂದಿದ್ದು, ಈವರೆಗೆ ಸರ್ಕಾರ ಆಡಳಿತದಲ್ಲಿದ್ದು ನಡೆದುಕೊಂಡು ಬಂದ ಹಾದಿಯನ್ನ ಕೆಲ ಹೊತ್ತು ತಿರುಗಿ ನೋಡುವ ಮೂಲಕ ಸಿಂಹಾವಲೋಕನ ಮಾಡುವ ಉದ್ದೇಶದಿಂದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸರ್ಕಾರ ಸಾಧನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಸರ್ಕಾರ ಎರಡು ವರ್ಷಗಳಲ್ಲಿ ಅರ್ಹ ಫಲಾನುಭವಿಗಳು ಸರ್ಕಾರದಿಂದ ಪಡೆದಿರುವ ಪ್ರಯೋಜನಗಳು ಹಾಗೂ ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ವಿವಿಧ ಇಲಾಖೆಗಳಿಂದ ಅನುಕೂಲ ಪಡೆದವರೆಲ್ಲರೂ ಎಲ್ಲ ಇಲಾಖೆಗಳ ಎಲ್ಲ ಹಂತದ ಅಧಿಕಾರಿಗಳು, ಇಲಾಖೆಗಳ ಸಿಬ್ಬಂದಿಯವರು, ಸರ್ವ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರೆಲ್ಲರೂ ಹಾಗೂ ಎಲ್ಲ ಹಂತದ ಪ್ರತಿಯೊಬ್ಬರು ಕಾರ್ಯಕರ್ತರು ಸಮಾವೇಶದಲ್ಲಿ ಸಕ್ರಿಯರಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಅವರು ಕೋರಿದರು. ನುಡಿದಂತೆ ನಡೆದ ಸರ್ಕಾರಕ್ಕೆ ಈಗ ಎರಡು ವರ್ಷ ಗತಿಸಿದ್ದು, ಮೇ ಇಪ್ಪತ್ತರಂದು ಹೊಸಕೋಟೆಯ ಮುನಿಸಿಪಲ್ ಮೈದಾನದಲ್ಲಿ ಬೃಹತ್ ಸಾಧನಾ ಸಮಾವೇಶ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಫಲಾನುಭವಿಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಹಕ್ಕುಪತ್ರ ವಿತರಿಸಲಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಸಂಪೂರ್ಣ ಮಂತ್ರಿಮಂಡಲದ ಮಂತ್ರಿಗಳೆಲ್ಲರೂ ಉಪಸ್ಥಿತರಿರುತ್ತಾರೆ. ಆಗಮಿಸಿದವರಿಗೆ ಅಗತ್ಯವಾಗಿ ಸಾರಿಗೆ ಬಸ್ ವ್ಯವಸ್ಥೆ ಮಾಡಿದ್ದು, ಜನರನ್ನ ಅಗತ್ಯ ಸುರಕ್ಷಿತವಾಗಿ ಕರೆದೊಯ್ಯಲಾಗುವುದು. ಎಲ್ಲರಿಗೂ ಊಟೋಪಚಾರ ವ್ಯವಸ್ಥೆ ಮಾಡಲಾಗುವುದು. ಭಾಗವಹಿಸಿದವರೆಲ್ಲರನ್ನ ಸುರಕ್ಷಿತವಾಗಿ ಕರೆದೊಯ್ದು ಮರಳಿ ಕರೆತರುವ ನಿಟ್ಟಿನಲ್ಲಿ ತಹಶೀಲ್ದಾರ್ ನೇತೃತ್ವದಲ್ಲಿ ತಾಲೂಕು ಪಂಚಾಯತಿ ಇಒ ಒಳಗೊಂಡಂತೆ ತಾಲೂಕಿನ ಎಲ್ಲ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಒಳಗೊಂಡ ತಂಡ ನಿಯೋಜಿಸಿದಂತೆ ಅಗತ್ಯ ಜವಾಬ್ದಾರಿಗಳನ್ನ ನಿರ್ವಹಿಸಲಿದ್ದಾರೆ ಎಂದರು. ಕ್ಷೇತ್ರದ ಅಲ್ಪಸಂಖ್ಯಾತ ಸಾರ್ವಜನಿಕರು ಸಮಾವೇಶದಲ್ಲಿ ಭಾಗಿಯಾಗಿ ಸಮಾವೇಶವನ್ನ ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕೆಂದು ಅವರು ಈ ಮೂಲಕ ಜನತೆಯಲ್ಲಿ ಮನವಿ ಮಾಡಿದರು. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರಕ್ಕೆ ಒಟ್ಟು ಇನ್ನೂರ ಎಪ್ಪತ್ತ ಆರು ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಅಗತ್ಯವಿದ್ದಲ್ಲಿ ಹೆಚ್ಚುವರಿ ಬಸ್ಗಳನ್ನು ಒದಗಿಸಿಕೊಡಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ತಹಶೀಲ್ದಾರ್ರಾದ ವಿಕೆ ನೇತ್ರಾವತಿ ಅವರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಕೆ ನರಸಪ್ಪ, ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕವಲೆ ಶಿವಪ್ಪ ನಾಯಕ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವರದಿ ವಿಜಿ ವೃಷಭೇಂದ್ರ ಕೂಡ್ಲಗಿ.
ಇವತ್ತು ಆ ಜಾತ್ರೆ ಉತ್ಸವನ ಇನ್ನಷ್ಟು ಹೆಚ್ಚು ಆ ಒಂದು ಇನ್ನೂ ಮೆರುಗು ನೀಡೋದಕ್ಕೆ ಇವತ್ತು ಅದಕ್ಕೆ ತಕ್ಕನಾಗಿ ವಿಶೇಷವಾಗಿ ನಮ್ಮ ಸರ್ಕಾರ ಪ್ರಗತಿಯತ್ತ ಕರ್ನಾಟಕ ಒಂದು ಸಮರ್ ಸಮರ್ಪಣೆ ಸಂಕಲ್ಪ ಒಂದು ಸಮಾವೇಶವನ್ನು ಆ, ಆ, ಮೊನ್ನೆ ಮೇ ಇಪ್ಪತ್ತನೇ ತಾರೀಕು ಮ- ಹೊಸಪೇಟೆಯಲ್ಲಿ, ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿರ್ತೇವೆ. ಇದು ನೋಡಿ, ಇದು ಒಂದು ಎಂತ ಒಂದು ಊರಮ್ಮನ ದೇವದ ಅನುಗ್ರಹ ನಮ್ಮ ತಾಲೂಕಿಗಷ್ಟೇ ಅಲ್ಲ, ನಮ್ಮ ಜಿಲ್ಲೆಗಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ. ಯಾಕೆ ಇದು ಒಂದು ಹಕ್ಕುಪತ್ರ ವಿತರಣೆ ಬೃಹತ್ ಕಾರ್ಯಕ್ರಮ ಅಂತಂದ್ರೆ, ಇತಿಹಾಸದಲ್ಲಿ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದ್ರು, ಎಷ್ಟು ಜನ ಕಂದಾಯ ಸಚಿವರಾದ್ರು, ಎಷ್ಟು ಡಿ ಸಿಗಳಾದ್ರು, ಎಷ್ಟು ಶಾಸಕರಾದ್ರು. ಇವತ್ತು ಇಂಥ ಒಂದು ಟೈಮಲ್ಲಿ ಮಾನ್ಯ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರವರ ನೇತೃತ್ವದಲ್ಲಿ ಇವತ್ತು ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ಲಕ್ಷಕ್ಕೂ ಅಧಿಕ ಜನಕ್ಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇಷ್ಟು ಸರ್ಕಾರಗಳು ಬಂದ್ರು ಕೂಡ ಇಂಥ ಒಂದು ಬೃಹತ್ ಒಂದು ಕಾರ್ಯಕ್ಕೆ ಕೈ ಹಾಕಿರ್ಲಿಲ್ಲ. ಇವತ್ತು ನಿನ್ನೆವರೆಗೂ ಡಾಟಾ ನನಗೆ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ಸಾವಿರ ಜನಕ್ಕೆ ಈಗಾಗಲೇ ಹಕ್ಕುಪತ್ರ ರೆಡಿಯಾಗಿದೆ ಅಂತೇಳಿ. ಸೊ ಇಷ್ಟೊಂದು ಬೃಹತ್ ಮಟ್ಟದಲ್ಲಿ ಹಕ್ಕುಪತ್ರಗಳು ವಿತರಣೆ ಆಗಿರೋ ಇತಿಹಾಸನೇ ಇಲ್ಲ ನಮ್ಮ ಆ, ರಾಜ್ಯದಲ್ಲಿ. ಇವತ್ತು ಅಂತ ಒಂದು ಬೃಹತ್ ಕಾರ್ಯ ಇವತ್ತು ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಶಾಸಕನಾದಾಗ ಆ ಈ ಕ- ಇಂಥ ಒಂದು ಬಡವರಿಗೆ ಹಕ್ಕು ಪತ್ರ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಒಂದು ಅವ್ರಿಗೆ ಒಂದು ಹಕ್ಕು ಕೊಡೋದು. ಈಗೆಲ್ಲ we are all fighting for our rights. ಯಾವಾಗ್ಲೂ ನಾವು ಹಕ್ಕುಗಳಿಗೆ ನಾವು ಹೋರಾಡ್ತಿರ್ತೀವಿ. ಇವತ್ತೊಂದು ಮನೆ ಬಾಗಿಲಿಗೆ ಹಕ್ಕು ಪತ್ರ ಕೊಡೋದು ತಹಸೀಲ್ದಾರಿಂದ ನೇರವಾಗಿ, ಯಾವುದೇ ದಲ್ಲಾಳಿಗಳಿಲ್ದಂಗೆ, ಯಾವುದೇ ರೀತಿ ವಂಚನೆ ಆಗ್ಲಿ ಮತ್ತೆ ಮೋಸ ಇಲ್ದಂಗೆ, ಮತ್ತೆ ಯಾವುದೇ ರೀತಿ ಆ, ದುಡ್ಡಿಂದ ಆ, ಇದಿಲ್ದಂಗೆ ನೇರವಾಗಿ ಬಡ ರೈತರಿಗೆ, ಬಡ ಕೃ- ಕೃಷಿಕರಿಗೆ, ಬಡವರಿಗೆ ಮನೆ ಬಾಗಿಲಿಗೆ ಡಿಜಿಟಲೈಸ್ಡ್ ಹಕ್ಕುಪತ್ರ ಸಿಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಇದು ಬಡ ಬಡವರಿಗೆ ಆ ಊರಮ್ಮನದ ಜಾತ್ರೆ ದಿವಸನೇ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇರೋದು, ಒಂದು ಮೊದಲನೇ ದಿವಸನೇ ಆಗ್ತಾ ಇರೋದು ನಿಜವಾಗ್ಲೂ ಒಂದು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಅತಿ ಒಂದು ದೊಡ್ಡ ಶುಭ ಸೂಚನೆ ಅಂತ ತಿಳಿಸ್ತಾ, ಆ ಒಂದು ಒಂದು ಶುಭ ಶುಭ ಸುದ್ದಿಯನ್ನು ತಮ್ಮಲ್ಲಿ ಹಂಚಿಕೊಳ್ಳೋದಕ್ಕೋಸ್ಕರ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು, ನಮ್ಮ ತಾಲೂಕಿನಲ್ಲಿ ಎಷ್ಟು ಹಕ್ಕುಪತ್ರಗಳಿದಾವೆ, ಎಷ್ಟು ಕಂದಾಯ ಗ್ರಾಮಗಳಿದಾವೆ, ಮತ್ತೆ ಆ, ಯಾ- ಎಷ್ಟು ಜನ ನಾವು ಅಂತ ಆಗೋದ್ರೆ ಇವತ್ತು ಅರವತ್ತೆರಡು ಲಕ್ಷ ಕುಟುಂಬಗಳು, ಅರವತ್ತೆರಡು ಪರ್ಸೆಂಟ್ ಸತ್ತಿರೋ ಹೆಸರಾಗಿ ಇರೋದನ್ನೆಲ್ಲರಿಗೂ ಅವ್ರವ್ರ ಮನೆಗಳ ಹೆಸರಾಗಿ. ನೋಡಿ, ನಮ್ದೇ ಎಷ್ಟು ದೊಡ್ಡ ಕುಟುಂಬ, ನಮ್ಮ ದೊಡ್ಡಪ್ಪರು ನಮ್ಮ ಅತ್ತೆಯವರು ಇದ್ರದ್ದು ಒಂದು ಇಷ್ಟುವರೆಗೂ ಡಿವೈಡ್ ಆಗಿಲ್ಲ. ಎಲ್ಲವೂ ನಮ್ಮ ಮೊಮ್ಮಕ್ಕಳೆಲ್ಲ ಮರಿ ಮೊಮ್ಮಕ್ಕಳಿದ್ದಾರೆ ನಮ್ಮ ದೊಡ್ಡಪ್ಪರಿಗೆ. ಅವ್ರಿಗೆ ಯಾರಿಗೂ ಒಂದು ಇಂಚು ಜಮೀನು ಅವ್ರ ಹೆಸರಿಗಿಲ್ಲ, ಅವ್ರಿಗೆ ಗೊತ್ತೂ ಇಲ್ಲ. ಏನಂತ ಸುಮ್ಮನೆ ಏನು ಬದುವೆ ಇರ್ತದೆ, ಇದು ಕೆಳಗಿನ ನಿಂದು ಮೇಲಿನ ನಂದು, ಇದೇ ತರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರದು ನಮ್ದೊಂದೇ ಪರಿಸ್ಥಿತಿ ಅಲ್ಲ, ಪ್ರತಿಯೊಬ್ಬರದ್ದು ಅದೇ ಆಗಿದೆ. ಅವ್ರಿಗೆ ಯಾರಿಗೂ ಇದು ಮಾಡೋಕ್ಕಾಗ್ತಾ ಇಲ್ಲ. ಈಗ ಮುಂದಿನ ದಿನಗಳಲ್ಲಿ ಖಂಡಿತ ಕಂದಾಯ ಇಲಾಖೆಯಲ್ಲಿ ಆ, ನೀವು ಬರೆದಿಟ್ಕೊಳ್ಳಿ, ಇದು ಇದು it's going to change forever. ಯಾರು ದಲ್ಲಾಳಿಗಳು ನೀವು ಅಲ್ಲಿ ಕೂತ್ಕೊಳ್ಳೋಕೆ ಅವ್ರಿಗೆ ಆ ದಲ್ಲಾಳಿ ಕೆಲಸನೇ ಇರೋದಿಲ್ಲ, ಆ ತರ ಆಗ್ತದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾತ್ರ ತುಂಬಾ ಕ್ಲೀನ್ ಅಪ್ ಆಗ್ತದೆ. ಇನ್ನೇನಿಲ್ಲ, ಪಂಚಾಯತಿಲಿ ಸ್ವಲ್ಪ ನರೇಗಾ ವರ್ಕ್ಸು ಮತ್ತೆ ಈ ಮನೆಗಳದ್ದು ಅದು ನಾನು ಮತ್ತೆ ಸಪರೇಟ್ ಆಗಿ ಇದು ಮಾಡ್ತೀನಿ. ವಿಶೇಷವಾಗಿ ಮೂರು ಸಾವಿರ ಮನೆಗಳು ನಮ್ಗೆ ಕೊಡ್ತಾರೆ ನೆಕ್ಸ್ಟ್. ಸೊ ಅದು ಬಂದಾಗ ಕೂಡ ಅದನ್ನು ಅಷ್ಟೇ ಇದೇ ರೀತಿ ಪ್ರಾಪರ್ ಡಾಕ್ಯುಮೆಂಟೇಶನ್ ಮತ್ತೆ ಫುಲ್ ಪ್ರೂಫ್ ಆಗಿ ಮಾಡಬೇಕು. ಮತ್ತೆ ಇನ್ನೊಂದು, ತಮ್ಮೆಲ್ಲರೂ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಪಟ್ಟಣ ಪಂಚಾಯತ್ ಇದ್ದಾರೆ, ತಾವು ಇದ್ದೀರಿ. ಇತಿಹಾಸದಲ್ಲೇ ಉ- ಇಷ್ಟು ಫಾಸ್ಟ್ ಕೇವಲ ಹದಿನೈದು ದಿವಸದಲ್ಲಿ ನಾವು ಹತ್ತು ಎಕರೆ ಜಾಗನ ಸ್ಲಮ್ ಬೋರ್ಡ್ಗೆ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಿದ್ದೀವಿ. ನಮ್ಮ ಪಿ ಆರ್ ಡಿ ಆಫೀಸ್ ಹಿಂದ್ಗಡೆ ಹತ್ತು ಎಕರೆ ಜಾಗ ನಾವು ಈಗಾಗಲೇ ಅವ್ರಿಗೆ ಅವ್ರಿಗಾಗ್ಲೇ ಆದೇಶನೂ ಕೊಟ್ಟಿದ್ದೀವಿ. ಈಗ ಅವರು ಲೇಔಟ್ ಮಾಡಕ್ ರೆಡಿ ಇದ್ದಾರೆ. ಅವರು ಫಲಾನುಭವಿಗಳ ಪಟ್ಟಿ ಕೇಳ್ತಾ ಇದ್ದಾರೆ. ಅದನ್ನು ನಾವು ಒಂದು ಮೆರಿಟ್ ಮತ್ತೆ ತುಂಬಾ ಅದು ಕರೆಕ್ಟ್ ಆಗಿ ಯಾವುದೇ ರೀತಿ ಅದರಲ್ಲಿ ಗೊಂದಲ ಇರಬಾರ್ದು, ಯಾವುದೇ ರೀತಿ ಅವ್ಯವಹಾರ ಇರಬಾರ್ದು, ಭ್ರಷ್ಟಾಚಾರ ಇರಬಾರ್ದು. ನಿಜವಾಗ್ಲೂ ಆ, ಮನೆ ರೈತರಿಗೆ ಮತ್ತು ಅರ್ಹರಿಗೆ ಕೊಡ್ಬೇಕನ್ನೋದಕ್ಕೋಸ್ಕರ ಪಟ್ಟಿ ತಯಾರಿಸಲಿಕ್ಕೆ ಆಗಿಲ್ಲ. ಈಗ ಜಾತ್ರೆ ಆದ್ಮೇಲೆ ಕೂತ್ಕೊಂಡು ಪಟ್ಟಿ ತಯಾರಿಸಿ ಫಲ ಫಲಾನುಭವಿಗಳ ಕಟ್ಟಿ ಕೊಟ್ಟದ ಕೂಡಲೇ ಈಗಾಗಲೇ ದುಡ್ಡಿದೆ. ಒಂದು ಲಕ್ಷ ಡೆಪಾಸಿಟ್ ಮಾಡಿದ್ರೆ ಪೂರಾ ಮನೆ ಟರ್ನ್ಕಿ ಅವರೇ ಕೊಡ್ತಾರೆ. ಜಿ ಜಿ ಗ್ರೌಂಡ್ ಫ್ಲೋರ್ ಅಷ್ಟೇ ಮನೆದು. ಸೊ ಸುಮಾರು ಎಷ್ಟು, ಆ, ಮುನ್ನೂರ ಮುನ್ನೂರ ಐವತ್ತು ಮುನ್ನೂರ ಅರವತ್ತು ಮನೆ. ನಮ್ಮ ಟಾರ್ಗೆಟ್ ಇರೋದು ಸಾವಿರ ಮನೆಯಲ್ಲಿ, ಇನ್ನೂ ಜಾಗ ಇದೆ. ಸೊ ತುಂಬಾ ಒಂದು ಒಳ್ಳೆ ಲೇಔಟ್ ಮಾಡಿ ಅಲ್ಲಿ ಎಲ್ಲ ಜನಗಳಿಗೆ ಮನೆಗಳು ಕೊಡ್ಬೇಕಂತೇಳಿ ಈಗಾಗಲೇ ಸೊ ಕೇವಲ ಹದಿನೈದು ದಿವಸದಲ್ಲಿ ತಹಶೀಲ್ದಾರ್ ಎಲ್ಲ ಓಡಾಡಿ ಹದಿನೈದು ದಿವಸದಲ್ಲೇ ಲ್ಯಾಂಡ್ ಅನ್ನು ಅವ್ರಿಗೆ ಅಲಾಟ್ ಮಾಡಿಕೊಟ್ಟಿದ್ದೀವಿ ಅವರು. ಮತ್ತೆ ಇದು ಕೂಡ ಅಷ್ಟೇ, ಈಗಾಗಲೇ ಟೆಂಡರ್ ಎಲ್ಲ ಈಗ ಆಗಿದೆ. ಟೆಂಡರ್ ಆಗಿ ಈಗ ಪೂಜೆ ಮಾಡ್ಬೇಕು ನಮ್ಮ ಒಂದ್ ಸೆಕೆಂಡ್ ಏ ತಡಿ.
ಕೂಡ ಸರ್ ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಮೊನ್ನೆ ಮೀಟಿಂಗ್ ಅಲ್ಲಿ ಕೂಡ ಡಿಸ್ಕಸ್ ಆಯಿತು ಸರ್ ಇದು. ಸರ್ ಹತ್ರ ನಾನು ಡೈರೆಕ್ಟಾಗಿ ಇದ್ರ ಬಗ್ಗೆ ಮಾತಾಡಿದೆ. ಒನ್ ಟು ಫೈವ್ ಅಲ್ಲಿ ಏನಾಗುತ್ತೆ ಅಂದರೆ, ಲ್ಯಾಪ್ಸ್ ಆಫ್ ಪ್ರೊಸೀಜರ್ ಆಗಿದೆ ಸರ್. ಪಟ್ಟ ಕಾಪಿ ಕೊಟ್ಟಿದ್ದಾರೆ, ನಮ್ಮಲ್ಲಿ ಪಟ್ಟ ಕಾಪಿ ಇಲ್ಲ, ಪ್ರೊಸೀಡಿಂಗ್ಸ್ ಇಲ್ಲ, ನಮ್ಮಲ್ಲಿ ಇಶ್ಯೂ ರಿಜಿಸ್ಟ್ರಿಗೆ ಸಿಗ್ನೇಚರ್ಸ್ ಇಲ್ಲ, ಆ ಥರ ಇಶ್ಯೂಸ್ ಇದಾವೆ. ಸೊ ಸರ್ ಹಂಗಾಗಿ ಸಿಂಪ್ಲಿಫೈಡ್. ಈಗ ನಾನು ಬಂದಾದ್ಮೇಲೆ ತ್ರೀ not six cases ಅಂದ್ರೆ ಆನ್ಲೈನಲ್ಲಿ ನಮ್ಮ ವಿ ಎನ್ ಎಂಟ್ರಿ ಮಾಡ್ತಾರೆ, ನೀವು ಬರೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಲಿಸ್ಟ್ ಇದೆ, ಪಿ ಟಿ ಸಿ ಯಾವುದು, ಗ್ರಾಂಟ್ ಆಗಿರೋ ಲ್ಯಾಂಡ್ ಯಾವುದು ಅಂತ. V A wise survey number ಅವರೇ ಎಂಟ್ರಿ ಮಾಡ್ತಾರೆ. ಮಿನಿಮಮ್ ತ್ರೀ ಡಾಕ್ಯುಮೆಂಟ್ಸ್ ಇದ್ರೆ ಅದು ಪುಷ್ ಆಗ್ಬಿಡುತ್ತೆ, ಒನ್ ಟು ಫೈವ್ ಆಗಿ ಅನೆಕ್ಸರ್ ಒನ್ ಜನರೇಟ್ ಆಗುತ್ತೆ. ಆಮೇಲೆ ಸರ್ವೇರ್ಗೆ ಫೀಲ್ಡ್ ವಿಸಿಟಿಗೆ ಅಲರ್ಟ್ ಆಗುತ್ತೆ. ಅದಾದ್ಮೇಲೆ ಒನ್ ಟು ಫೈವ್ ಆಗೋಗುತ್ತೆ. ಇಲ್ಲ ಮಿನಿಮಮ್ ತ್ರೀ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಮಿಸ್ಸಿಂಗ್ ಕಮಿಟಿಗೆ ಹೋಗಿತ್ತು. ಆ ಥರದ ನಮ್ಮಲ್ಲಿ ತ್ರೀ not six cases ಹೋಗಿತ್ತು ಮಿಸ್ಸಿಂಗ್ ಕಮಿಟಿಗೆ. ಬಟ್ ನಾನು ಬಂದಾದ್ಮೇಲೆ ಈಗ ಸ್ಕ್ಯಾನಿಂಗ್ ಮಾಡ್ತಾ ಇರೋದ್ರಿಂದ ಸರ್ ನಮ್ಗೆ ಕಳೆದೋಗಿರೋದು ಹಾಗೆ ಅಲ್ಲ ಅದು. But survey number auto select government ಇಂದಾನೆ ಆಗುತ್ತೆ.
ಸೊ ಅದ್ರ ಪ್ರಕಾರ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಮಾಡ್ತೀವಿ sir. We will do go for survey ಮಾಡ್ತೀವಿ, ಹದ್ಬಸ್ ತಗೋತೀವಿ, ಹದ್ಬಸ್ತಿಗೆ ಕೋಆಪರೇಷನ್ ಕೊಡಲೇಬೇಕಾಗುತ್ತೆ, ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡ್ತೀವಿ. We will do it.
ಅದ್ರ ಅದು ರಿಜಿಸ್ಟ್ರೇಷನ್ ಪ್ರೊಸೆಸ್ ಏನು ಮೇಡಮ್? ಅದು ರಿಜಿಸ್ಟ್ರೇಷನ್ ಅಂದ್ರಲ್ಲ, ಪ್ರೊಸೆಸ್ ಹೆಂಗೆ ಅದು? ಏನೋ ಅಪ್ಲಿಕೇಶನ್ ಫಾರ್ಮ್ ತುಂಬಕ, ಏನು ತುಂಬಕ?
ಹಕ್ಕುಪತ್ರ ರಿಜಿಸ್ಟ್ರೇಷನ್ ಸರ್, ಹಕ್ಕುಪತ್ರ ಏನಾಗುತ್ತೆ, ಅಪ್ರೂವ್ ಮಾಡ್ತೀವಿ. ಫಾರ್ ಎಕ್ಸ್ ಹೆಂಗಾಗುತ್ತೆ ಅಂದರೆ, ನಾನು ನಿಮ್ಗೊಂದು ಫಸ್ಟಿಂದ ಪಿಕ್ಚರ್ ಕೊಟ್ಬಿಡ್ತೀನಿ. ಸೊ ನೀವೊಂದು ಗೌರ್ಮೆಂಟ್ ಜಾಗದಲ್ಲಿ ವಾಸ ಇದ್ದೀರಾ ತುಂಬ ವರ್ಷಗಳಿಂದ, ನಿಮ್ಮ ಹತ್ರ ಏನು ದಾಖಲೆ ಇಲ್ಲ, ತರ್ಟಿ ಫಾರ್ಟಿ ಸೈಟಲ್ಲಿ ಇದ್ದೀರಾ ನೀವು. ಅದನ್ನ ನಾವು ಕಂದಾಯ ಗ್ರಾಮ ಮಾಡ್ತೀವಿ. ಇದೇ ಥರ ಒಂದು ನೂರು ಮನೆ ಇದಾವೆ ನಿಮ್ಮ ಸುತ್ತಮುತ್ತ ಅಲ್ಲಿ. ಸೊ ನಿಮ್ಮದನ್ನ ವಿಲೇಜ್ ಅಕೌಂಟೆಂಟಿಗೆ ನೀವು ಡಾಟಾ ಕೊಡ್ತೀರಿ. ವಿಲೇಜ್ ಅಕೌಂಟೆಂಟ್ ಡಾಟಾ ತೊಗೊಂಬಂದು ನಮ್ಮ ಕೇಸ್ ವರ್ಕರಿಗೆ ಕೊಡ್ತಾನೆ, ಅದನ್ನ ಎಂಟ್ರಿ ಮಾಡ್ತೀವಿ. ನಮ್ಮ ವಿಲೇಜ್ ಅಕೌಂಟೆಂಟ್ ನಿಮ್ಮ ಮನೆಗೆ ಬರ್ತಾನೆ, ಬಂದು ನಿಮ್ಮ ಹೆಸರು, ನಿಮ್ಮ ಉತ್ತರಕ್ಕೆ ಯಾರಿದ್ದಾರೆ, ದಕ್ಷಿಣಕ್ಕೆ ಯಾರಿದ್ದಾರೆ, ಪೂರ್ವಕ್ಕೆ ಯಾರಿದ್ದಾರೆ, ಪಶ್ಚಿಮಕ್ಕೆ ಯಾರಿದ್ದಾರೆ, ಎಷ್ಟು ಡಿಸ್ಟೆನ್ಸ್ ಇದೆ, ಮನೆ ಎಷ್ಟಿದೆ, ಅದೆಲ್ಲ ಬರ್ಕೋತಾರೆ. ಬರ್ಕೊಂಡು ತಗೊಂಡ್ ಫೋಟೋ ಹೊಡಿತಾರೆ sir, with G P S photo. ನಿಮ್ದು ಆಧಾರ್ ಒ ಟಿ ಪಿ ತೊಗೊಂಡು ಲಿಂಕ್ ಮಾಡಿ ಅದು ನನ್ನ ಲಾಗಿನಿಗೆ ಬರುತ್ತೆ. ಅದರಲ್ಲಿ ಕಂದಾಯ ಇಲಾಖೆಯಿಂದ ಅತಿ ಹೆಚ್ಚು ಅಚೀವ್ಮೆಂಟ್ ಆಗಿದೆ ಅನ್ನೋ ಒಂದು ಕಾರಣದಿಂದ ಕಂದಾಯ ಇಲಾಖೆಯಿಂದ ನಡೆಸ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಪರವಾಗಿ ನಾನು ಎಲ್ಲ ಪತ್ರಕರ್ತರಿಗೂ ತುಂಬ ಆಹ್ವಾನ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಬರಬೇಕು. ಅಂದರೆ ನೀವು ಬಂದರೆ ಮಾತ್ರ ಜನಕ್ಕೆ ಗೊತ್ತಾಗೋದು ನಾವೇನು ಕೆಲಸ ಮಾಡಿದ್ದೀವಿ ಅಂತ. ಆಮೇಲೆ ಸರ್ ಹೇಳ್ತಾ ಇದ್ರು ಹಕ್ಕುಪತ್ರ it is totally different. ಮುಂಚೆ ಎಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ ಹಿಂದೆ ಸರ್ಕಾರಗಳಿದ್ದಾಗೆ, ಲೈಕ್ ಮ್ಯಾನ್ಯುವಲ್ ಆಗಿ ಕೊಡ್ತಾ ಇದ್ರು. ಬಟ್ ಈಗ ಏನಾಗುತ್ತೆ ಅಂದರೆ, ಜಸ್ಟ್ ನಾನು ಒಂದು ಸ್ವಲ್ಪ ಒಂದು ಎರಡು ಸೆಕೆಂಡ್ ಬ್ರೀಫ್ ಮಾಡ್ಬಿಡ್ತೀನಿ, let you know what is exactly ನಾವು ಹಕ್ಕುಪತ್ರ ನಾವೇನು ಕೊಡ್ತಾ ಇದ್ದೀವಿ ಅಂತ. ಈಗ ನೈನ್ ಲೆವೆನ್ ಇರುತ್ತೆ ಜನದ ಹತ್ರ, ಬಟ್ ಅದು ರಿಜಿಸ್ಟರ್ ಆಗಲ್ಲ, ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ. ಆ ಥರ ಏನಾಗುತ್ತೆ, ನಾವು ಹಕ್ಕುಪತ್ರ ನಾವು ಅಪ್ರೂವ್ ಮಾಡಿದ ತಕ್ಷಣ that will go to P D O. P D O ಅವರು ಆ ಖಾತೆನ ತಹಶೀಲ್ದಾರ್ ಹೆಸರಲ್ಲೇ ಮಾಡ್ತಾರೆ, ತಹಶೀಲ್ದಾರ್ ಹೆಸರಲ್ಲೇ ಮಾಡ್ತಾರೆ ಸರ್. ಸೊ ತಹಶೀಲ್ದಾರು ರಿಜಿಸ್ಟ್ರೇಷನ್ ಮಾಡಿ ಫಲಾನುಭವಿಗಳಿಗೆ ಕೊಡ್ತಾರೆ. ಅಂದರೆ ಮುಂಚೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಯಾವಾಗ ಬರ್ತಾ ಇತ್ತು, ನೀವೇನಾದರೂ ಒಂದು ಪರ್ಚೇಸ್ ಮಾಡಿದಾಗೆ, ನಿಮ್ಗೆ ಯಾರು ಗಿಫ್ಟ್ ಡೀಡ್ ಮಾಡಿದಾಗೆ ಮಾತ್ರ ಯಾರೇ ಆಗಲಿ ರಿಜಿಸ್ಟರ್ ಆಫೀಸಿಗೆ ಹೋಗ್ತಾ ಇದ್ರು. ನಾನು ಹೀಗೆ ಮಾತಾಡ್ತಾ ಒಬ್ಬ ಹುಡೇಂ ಭಾಗದಲ್ಲಿ ಎಪ್ಪತ್ತೈದು ವರ್ಷದ ಮುದುಕ ಸರ್ ಅವರು, ಅವ್ರಿಗೆ ಹಕ್ಕುಪತ್ರ ಇರಲಿಲ್ಲ, ಅಂದರೆ ಅಫೋರ್ಡಬಲ್ ಇಲ್ಲ ಅವರು. ಸೊ ಅವ್ರು ಇದುವರೆಗೂ ಏನೂ ಪರ್ಚೇಸ್ ಮಾಡಿಲ್ಲ, ಏನು ಗಿಫ್ಟ್ ಡೀಡು ಮಾಡಿಲ್ಲ. ಸೊ ಅವರು ಸಬ್ ರಿಜಿಸ್ಟರ್ ಆಫೀಸ್ ನೋಡೇ ಇಲ್ಲ. ಈಗ ತುಂಬ ಖುಷಿಯಿಂದ ಬಂದು ರಿಜಿಸ್ಟರ್ ಮಾಡಿಸ್ಕೋತಾರೆ. ಅಂದರೆ ದುಡ್ಡಿದ್ದವ್ರು ಮಾತ್ರ ರಿಜಿಸ್ಟರ್ ಆಫೀಸ್ ನೋಡೋಕೆ ಸಾಧ್ಯ ಇತ್ತು ಈಗ. ಬಟ್ ಈಗ ತಹಶೀಲ್ದಾರೇ ಹಕ್ಕು ಬಿಡುಗಡೆ ಅಂದರೆ I will be the party, ನಾನು ಬಿಟ್ಕೊಡ್ತೀನಿ, ಅವ್ರು ಹಕ್ಕು ಪಡೆದುಕೊಳ್ಳೋರು ಅವರು, ಹಕ್ಕು ಬಿಟ್ಕೊಡೋರು ತಹಶೀಲ್ದಾರರು ಅನ್ನೋದೊಂದು ಹೊಸ concept. This is the system that no state in the world has introduced sir. ಮೊನ್ನೆ ಬೈರೇಗೌಡ ಸರ್ ಹೇಳ್ತಾ ಇದ್ರು, ಇಡೀ ಪ್ರಪಂಚದಲ್ಲಿ ಈ ವ್ಯವಸ್ಥೆ ಎಲ್ಲೂ ಇಲ್ಲ ಇದೇ ಥರ. ಸೊ ಇದರಿಂದ ಜನಗಳಿಗೆ ಏನಾಗುತ್ತೆ, ಡೈರೆಕ್ಟಾಗಿ ಈಗ ಫಿಫ್ಟೀನ್ ಡೇಸ್ ನೋಟಿಸ್ ಪೀರಿಯಡ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮದು ಒಂದನೇ ತಾರೀಕಿಗೆ ಎರಡನೇ ತಾರೀಕಿಗೆ ರಿಜಿಸ್ಟ್ರೇಷನ್ ಆಗಿದೆ. ಸೊ ಇವತ್ತಿಗೆ ನೋಟಿಸ್ ಪೀರಿಯಡ್ ಮುಗ್ದೋಗುತ್ತೆ, ನಾಳೆ ಅವ್ರ ಹೆಸರಲ್ಲೇ ಖಾತೆ ಆಗೋಗುತ್ತೆ. ನಾವು ಅದನ್ನ ಆನ್ ಸ್ಪಾಟ್ ಅವ್ರಿಗೆ ಕೊಡ್ತೀವಿ.
ಇದು ಮೇಜರ್ ಆಗಿ ಹಕ್ಕುಪತ್ರದ ಇದು ನಮ್ಮಲ್ಲಿ ಇಡೀ ಸ್ಟೇಟಲ್ಲಿ, ಇಡೀ ಡಿಸ್ಟಿಕಲ್ಲಿ ಎಷ್ಟು ನೂರ ಎರಡು ಕಂದಾಯ ಗ್ರಾಮಗಳನ್ನ ಮಾಡಿದ್ದೀವಿ ನಾವು ಕೂಡ್ಲಿಗಿ ತಾಲೂಕಿಂದ. ಅದರಲ್ಲಿ ನಲವತ್ತೊಂದು ಫೈನಲೈಸ್ ಆಗಿದೆ. ನಾನು ನಿನ್ನೆ ಚಿಲುಮನಹಳ್ಳಿ ತಾಂಡ ಭೇಟಿ ಮಾಡಿದ್ದೆ ಸರ್. ಚಿಲುಮನಹಳ್ಳಿ ತಾಂಡ ನಮ್ಮದು ಲಾಸ್ಟ್ ಬಾರ್ಡ್ರು, ಅಪ್ಪನಹಳ್ಳಿ ತಾಂಡದಿಂದ ಮುಂದೆ ಸರ್. ಅವರು ಮೇನ್ ರೋಡಿಗೆ ಬರೋಕ್ಕೆ they have to walk for at least two to three kilometers, two to three kilometers ನಡಿಬೇಕು. ನಾನು ನಿನ್ನೆ ಪ್ರಾಕ್ಟಿಕಲಿ ವಿಸಿಟ್ ಮಾಡಿದ್ದೀನಿ. ಅಲ್ಲಿ ಒಂದು ನಲವತ್ತು ಮನೆ ಇದೆ. Those are like private land. ಅದನ್ನು ಟು ಇ ನೋಟಿಫಿಕೇಶನಲ್ಲಿ ಮಾಡ್ತೀವಿ. ಸೊ it's very happy ಅಂತ ಕಾರ್ನರ್ನ ರೀಚ್ ಮಾಡಿ ಮಾರ್ಜಿನಲೈಸ್ಡ್ ಪೀಪಲ್ನ ಮೇನ್ ಸ್ಟ್ರೀಮ್ಗೆ ತರೋಕ್ಕೆ ಒಂದು ಕೆಲಸ. ಇದೇ ಥರ ಎಷ್ಟೊಂದು ತಾಂಡಗಳು, ಹಟ್ಟಿಗಳು ಎಲ್ಲಾನು ಐಡೆಂಟಿಫೈ ಮಾಡಿದ್ದೀವಿ, ನೂರ ಎರಡು. ಸರ್ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ರು ಸರ್, ಡಿ ಸಿ ಸರ್ ಕೂಡ ಹೈಯೆಸ್ಟ್ ಮಾಡಿದ್ದೀವಿ ನಾವು ಅಂತ. ಇದು ಬಿಟ್ಟರೆ ನೆಕ್ಸ್ಟು ಪೋಡ್ ಪೋಡಿ ಮುಕ್ತ ಗ್ರಾಮ ಅಂತ ಹೇಳಿ ನಮ್ಮ ಎ ಡಿ ಎಲ್ ಆರ್ ಅವ್ರ ನೇತೃತ್ವದಲ್ಲಿ ನಡೆಯುತ್ತೆ ಅದು. ಅದರಲ್ಲಿ ಹತ್ತು ಸಾವಿರ ಫಲಾನುಭವಿಗಳಿದ್ದಾರೆ ನಮ್ಮಲ್ಲಿ, ಹತ್ತು ಸಾವಿರ. ಮೋರೋವರ್ ಇದರಲ್ಲಿ ನಮಗೆ ಮೂರು.